ಹಲೋ ಗೈಸ್, ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಇವತ್ತೇನು ಸಮಾಚಾರ ಅಂತಂದರೆ, ಇವತ್ತು ನಮ್ಮ ಏರಿಯಾದಲ್ಲಿ Chitradurga ಹೋಗ್ತಾ ಇದ್ದಾರೆ. ಹಂಗಾಗಿ ನಮ್ಮ ಏರಿಯಾದಲ್ಲಿ ಎರಡು ಬಸ್ ಮಾಡಿದ್ದಾರೆ.
A few moments later.
ಹೇಳು ಬಾವಾ.
ಏನಂತ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿ ಸ್ವಾಮಿ, Chitradurga ಹೊಡ್ತಾ ಇದೀವಿ ನಾವು. ಗೀ ರೈಸ್ ಮಾಡಿದೀವಿ, ಚಿಕನ್ ಮಾಡಿದೀವಿ. ಶೇಖರ್ ಅವ್ರು ಮಾಡಿರೋದು, ನಿಂಬೆಹಣ್ಣು ಹಿಂಡ್ತಾ ಇರೋದು ನಮ್ಮ ಚಿಕ್ಕ ಮಗ.
ಓ, ಎಲ್ಲರಿಗೂ ನಿಂಬೆ ಹಿಂಡ್ತಾನೆ ಅವನು.
ನಮ್ಮ ಹಿಂಭಾಗ ಇರೋದು ತಣ್ಣವರು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
ಆಮೇಲೆ ನಮ್ಮ ರಾಜಶೇಖರ್ ಅವರೇ.
ಮತ್ತೆ ಎಲ್ಲ ವಿಡಿಯೋ ಮಾಡ್ತಾರೆ.
ಅಂಕಲ್ ಹೋಗಿ ಹೇಳ್ಬಿಡು.
ಹೋಗ್ರು, ಅಪ್ಪ ಹೇಳ್ಬಿಟ್ಟು ಬನ್ನಿ, ಎಲ್ಲರೂ ಯಾಕೆ ಹೋದ್ರೆ?
ಇಬ್ರು ಹೋಗಿ.
ಬನ್ನಿ ಸ್ವಾಮಿ.
ಬಲ ನೀನು, ನೀವು ಇಟ್ಕೊಂಡೆ ಮಾಡಿ, ಹಾಗೇನು ಚಿಕನ್ ಓಡಿ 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 ಸ್ವಾಮಿ, ಓಡಿ. ಎಲ್ಲರಿಗೂ ಹೇಳ್ಬಿಟ್ಟು ಬರಾಗೆ.
ಫುಲ್ಲು. ದೇವರ ಫುಲ್ಲು ಇವತ್ತು.
257 ಕಿಲೋಮೀಟರ್ ದೊಡ್ಡದ.
ಎಲ್ಲ ಸಿಗ್ತಾ ಬಾರು ಸ್ಟಾಪ್.
A few moments later.
ನಾನ್ ಬೇಡ ಬೇಡ ಅಂದ್ರು ಕೆಟ್ಟಾಗೋಯ್ತದೆ ಅಂತ. ರುಚಿ ನೋಡು, ರುಚಿ ನೋಡು.
ಬಿಸಿಲಂಗೆ ಕಾಣ್ತದೆ ಅಷ್ಟೇನೆ, ಸ್ವಲ್ಪ ಆರಿದ್ರೆ ಪಾಯಸ ಆಗ್ಬಿಡ್ತದೆ ಅದು.
ಮಾಡ್ತೀವಲ್ಲ, ಗಾಡಿನೂ ಹಂಗೆ ತಾನೇ ಮಾಡೋದು. ಹಿಂದ್ಗಡೆ ಬಾಟ್ಲು ಮುಳುಗ್ಬಿಡ್ತದೆ.
ಗೊತ್ತಾತಲ್ವಾ? ಅಲ್ಲಿಂದ ಒಂದು ಸುರೇಶ ಅವ್ರ ಮನೆ ಸ್ವಲ್ಪ ಹೋಗ್ತದ, ಪಾಪ ಜನ ಯಾರೂ ಇಲ್ಲ. ಡಾಕ್ಟ್ರು ಪೋಸ್ಟ್
ಚಿಕನ್ ಹಿಡಿಯೋ ಬಗ್ಗೆ ಹೆಲ್ಮೆಟ್ ಎತ್ಕೊಂಡು ಹೋಗೋದ.
ಶೇಖರ, ಡಾಕ್ಟ್ರು ಪೋಸ್ಟ್ ಮಾರ್ಟಮ್ ಮಾಡಿ ಅಂದ.
ಗಾಡಿ ಏನಕ್ಕೆ ಈಗ?
ಅವನು ಸುಮ್ಮನೆ ನಿಂತ್ಕೊಂಡ.
ಜನಗೆ ಹೇಳ್ಬಿಟ್ಟು ಬರ ಅಂದ್ರೆ ನೀವು ಕೈಕಾಲು ನಡ್ತಾವೆ.
ಅವ್ನ ಕೈಲಿ ಕೊಟ್ಟೆ, ಏನು ನನಗಿಂತ ಇಷ್ಟಾಗಿ ಗರ ಗಟ್ಟ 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 ಅಂತಾನೆ. ಕೊಡಿ ಅಂತ ಬಿಲ್ ಹಿಡಿಸ್ಕೊಂಬಿಟ್ಟು
ಮುಗೀತು.
ಟೈಮ್ ಆಯ್ತದೆ.
ಚಾರ್ಜ್ ಮಾಡ್ಕೊಂಡ್ಬಿಡು ಗಾಡಿ.
ಚಾರ್ಜ್ ಮಾಡ್ಕೊಂಬಂದ್ಬಿಡು.
ಅದೇನಾದ್ರು ಮಾಡಿದ್ರೆ 15,000.
ನಮ್ಮ ದೇಶ ರೀ.
ಹೋಗಿ ಸ್ವಾಮಿ, ಹೋಗಿ ಬುದ್ಧಿ.
ಕಾಲು ಮಾಡ್ಬಿಟ್ಟು ಮನೆಗೆ ಬಂದೆ.
ಏನಕ್ಕೆ ಏನ್ ಮಾಡಕತ್ತಂದು ಹಾಗೆ ಅಧ್ಯಕ್ಷರು ಬನ್ನಿ.
ಬಂದ್ರು ನಮ್ಮ ಪಾಂಡವನಾಗದವರು ಬಂದರು ಫ್ಯಾಕ್ಟ್ರಿ ಎಲ್ಲ ಮುಗಿಸ್ಕೊಂಡು. ಅವ್ರಿಗೆ ನಾಳೆ ಒಂದಿನ ನಿದ್ದೆ ಮಾಡಕ್ಕೆ
ಇನ್ನ Chitradurga ಇವ್ರದೇ ಪಾಂಡವ್ರ ಇವತ್ತು ಎಲ್ಲ ಬಾರೋ ಉದ್ಯೋಗ ಸ್ಟಾಪು ಹೇಳ್ತಮ್ಮ.
ನಾನು ಹೇಳ್ತಾ ಇರೋದು ಕುಡಿಯೋದಕ್ಕೆ ಟೈಟ್ ಆಗುತ್ತಾನೆ, ಕುಡಿಬೇಕು, ಟೈಟ್ ಆಗಬೇಕು.
ಇಂಥದೆಯಾ?
ಮತ್ತೆ ಇನ್ನೇನು ವ್ಯತ್ಯಾಸ ಆಗುತ್ತಲ್ಲ?
ತಿನ್ಕೋಬೇಕು, ಮನಿಕೋಬೇಕು.
ಕಣ್ ತುಂಬಾ ನಿದ್ದೆ ಮಾಡ್ಬೇಕು.
ಏನ್ ಬಸವಣ್ಣ, ಕುಡಿಯೋದಕ್ಕೆ ಬಸವಣ್ಣ ಟೈಟ್ ಆಗುತ್ತಾನೆ ಇಲ್ಲ?
ಕುಡ್ಬಿಟ್ಟು ಕುಡ್ಬಿಟ್ಟು ನಾವು ಕುಡ್ದಿವಿ ಕುಡ್ದಿವಿ ಅಂತ ತೋರ್ಸ್ಕೊಳಕಲ್ಲ ಎಲ್ಲರಿಗೂ ಮನಿಕೋಬೇಕು.
ಕುಡಿಬಾರ್ದು. ಮನಿಕೋಬೇಕು, ಕುಡಿ ಟೈಟ್.
ಅಲ್ಲೇ ಇದೆ ಕೀ ಎತ್ಕೊಂಡೋಗದ.
ಹೇಳ್ತಮ್ಮ.
ಅದೇ ಎತ್ಕೊಂಡೋಗು.
ಬೆಳೆ ಬಾರ್ದು.
ಅವ್ರ್ ಸಂತೆ ಮಾಡಕ್ ಹೋಗಾರೆ.
ಸುಮ್ಮನೆ ಕುಡಿತೀನಿ ಅಂದ್ಬಿಟ್ಟು ಒಂದೇ ನಿಂಗೆ ಕುಡ್ಕೊಂಡು
ಕಿಕ್ಕರಲ್ಲಿ ಸ್ಟಾರ್ಟ್ ಮಾಡು, ಕಿಕ್ಕರಲ್ಲಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಕುಡಿಬೇಕು, ತಿನ್ಬೇಕು, ಮನಿಕೋಬೇಕು.
No comments, no comments.
ಅಣ್ಣ, ನಾನು ಹೇಳ್ತಾರೆ ಕುಡಿಯೋದಾಕಣ ಮತ್ತೆ ಕುಡಿಬೇಡಿ ಮತ್ತೆ. ಹ್ಞೂ ಮತ್ತೆ.
ಸತ್ಯವಾಗಿ ಮಾತಾಡೋದು.
ಹಿಂದೆ ಯಾರೋ ಅದು?
ಅಲ್ವಾ? ಮತ್ತೆ ಕುಡಿಯೋದಾಕೆ ನಾನು ಹೇಳ್ತಾ ಕುಡಿತಾನೆ ಕುಡಿತಾನೆ ಅಂತ ಯಾಕೆ ಕುಡಿತಾರೆ? ಕುಡಿಯೋದಾಕೆ ಟೈಟ್ ಆಗುತ್ತೆ, ಕುಡೀರಿ.
ಕುಡಿಬೇಕು.
ಮತ್ತೆ ಯಾಕೆ ಕುಡಿತಾರೆ ಮತ್ತೆ?
ನಮ್ ದುಡ್ಡಲ್ಲಿ ನಾವು ಕುಡಿತೀವಿ, ನಿಮ್ ದುಡ್ಡಲ್ಲಿ ನೀವು ಕುಡೀರಿ.
ನೀವು ಕುಡೀರಿ, ನಮ್ದು ಡಿಫ್ರೆನ್ಸ್ ಕುಡಿಯೋದಾಕೆ.
ಗೌರ್ಮೆಂಟ್ ದುಡ್ಡು.
ಮಿಲಿಟರಿ ಸಿಸ್ಟಮ್ ತಗೊಬರ್ತೀನಿ.
Military system.
Military system ಯಾರಾದ್ರೂ ಕುಡ್ಕೊಳ್ಳಿ, ಅವ್ರವ್ರ ದುಡ್ಡಲ್ಲಿ ಕುಡ್ಕೊಳ್ಳಿ.
ಯಾರು ಬೇಕಾದ್ರೆ ಎಷ್ಟಾರ ಕುಡ್ಕೊಳ್ಳಿ.
ಕುಡ್ದವನಂದ್ರೆ ಕುಡಿಯೋದಾಗ ಟೈಟ್ ಆಗಕ್ಕೆ ಇನ್ನೇನು.
ರುಚಿ ನೋಡ್ಬಿಡು. ಓ ಬಸವರಾಜ, ರೆಡಿ ಆಗಿ ಸ್ವಾಮಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅವ್ರು ಮಾಡ್ತಾರ ಇದೆ.
ಏನಾತ್ಕದು ಚಿಕ್ಕಪ್ಪ?
ಕಡ್ಡಿ ಬಿಡುತ್ತೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ನೀನು ಹೋಗೋದಿಲ್ಲ.
ಚಡಿ ಚಡಿ
ಎರಡನೇ ಸರಿ ಹುಳಿ ಅಂತಾರ ನಾ ಬಾಮ ಇದಂಗೆ.
ಬರ್ತಿ ಇಲ್ಲ, ಏನ್ ಮಾಡ್ತಿ?
ನಾ ಬರುತ್ತೆ.
ಲೈ ನಿನ್ನ ಒಂದ್ ಬಾಲೆ.
ಅಂತ ಹೇಳಿದ್ರೆ ಏನ್ ಮಾಡ್ತೀವಿ?
ಹಂಗೆ ಅಂದ.
ಗೈಸ್, ನಮ್ಮ ಏರಿಯಾದಲ್ಲಿ ಇವತ್ತು Chitradurga ಕ್ಕೆ ಹೋಗ್ತಾ ಇದ್ದಾರೆ. ಅಡುಗೆ ಮಾಡಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಹೋಗೋಕ್ಕೆ KSRTC bus ಇಲ್ಲ ಅಂತಂದರೆ ಪ್ರೈವೇಟ್ ಬಸ್ಸು, ಎರಡರಲ್ಲಿ ಒಂದು ಬಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಆ ಒಂದು ಬಸ್ ಯಾವುದೊಂದು ಗೊತ್ತಿಲ್ಲ, ಬಂದ ಮೇಲೆ ಹೇಳ್ತೀನಿ. ಮತ್ತು ಈಗ ಅಡುಗೆ ಆಲ್ಮೋಸ್ಟ್ ಎಲ್ಲ ಮುಗಿದೋಗೈತೆ. ಇನ್ನೇನಿದ್ರು ಜನ ಬರ್ಬೇಕು, ಜನ ಕರ್ಕೊಂಡು ಬಸ್ ಹತ್ಕೊಂಡು ಹೊರಡ್ತಾರೆ ಗೈಸ್. ಅಷ್ಟೇ ಗೈಸ್, ಬಸ್ ಮೇಲೆ ವಿಡಿಯೋ. ಗೈಸ್, ಬಸ್ಸು ಬಂತು ಗೈಸ್.
ಟೈರ್ ಬೇಡ, ಟೈರ್ ಬೇಡ. ಈಗ ಈಟಲ್ಲಿ ಬಂದಿದೆ ಗಾಡಿ.
ಗೈಸ್, ನೋಡಿದ್ರಲ್ಲ, ಇದೇ ಬಸ್ಸು ಈಗ Chitradurga ಹೋಯ್ತಾ ಇರೋದು. ಹಂಗಾಗಿ ಈಗ ನಮ್ಮ ಏರಿಯಾದ ಬಾವುಟನ ಬಸ್ಸು ಕಟ್ಟಿ ಇಲ್ಲಿಂದ ನಾವು ಹೊರಡ್ಬೇಕೀಗ.
ಪರವಾಗಿಲ್ಲ, ಸದ್ಯಕ್ಕೆ ಇಷ್ಟೊಂದು ಜನ ಹೋಗ್ತಾರಲ್ಲ, ಅದೇ ಖುಷಿ ಅಷ್ಟೇ. ಅಂತೈತೆ ನಮ್ಮ ಅಂತಮ್ಮ. ಹಂಗೆ ತಿರ್ಗ್ಸಂಗೆ ಯೂಟರ್ನ್ ಮಾಡೋ ಆ ಕಡೆಗೆ, ಆ ಕಡೆ ಯೂಟರ್ನ್ ಮಾಡ್ಲಿ. ಇದೇನು ಮಾತು ಮುಖ್ಯ ಐತೆ ಗೊತ್ತಾನಲ್ಲ ಏನೋ. ಹಂಗೆ ಹನುಮಾನ್ ಅನ್ನೋದು ಜೂಮಕ್ಕ ಜೈ.
ಗೈಸ್, ಈಗ ಹೂವೆಲ್ಲ ಹಾಕಾಯ್ತು. ಈಗ ಫೈನಲ್ ಲುಕ್ ಒಂದು ತೋರಿಸ್ತೀನಿ ನೋಡಿ ಗೈಸ್ ಈಗ.
ನೋಡಿ.
ಗೈಸ್, ನಾವು Chitradurga ಕ್ಕೆ ಹೋಗಕ್ಕೆ ನಮ್ಮ ಏರಿಯಾ ಕಡೆಯಿಂದ ಬಸ್ ಮಾಡ್ಕೊಂಡಂತವ್ರು ಹರೀಶ್ ಸರ್ ಬಂದಿದ್ದಾರೆ. ಹಂಗಾಗಿ ನಮ್ಮೂರ್ ಮುಖಂಡರು ಏನೋ ಮಾತಾಡ್ತಾರಂತೆ, ಅವ್ರ ಎರಡು ಮಾತುಗಳನ್ನ ಕೇಳ್ಕೊಳ್ಳಿ ಗೈಸ್.
ಯಜಮಾನ್ರೆ ಹಾಗೂ ಕುಲಸ್ಥರೇ, ಏನೋ ನಮ್ಮ ಮಾತಿಗೆ ಹೂ ಮುಟ್ಟಿ ಏನೋ ಒಂದು ಮೇದರಕೇತ ಸಂಸ್ಕೃತಿ ಒಂದು Chitradurgaದ ಒಂದು ಇದಕ್ಕೆ ಅನುದಾನ ಒಂದು ಬಸ್ ಮಾಡ್ಕೊಡಿ ಅಂತ ಕೇಳಿದ ಹರೀಶ್ ಅವರು ತುಂಬ ಹೃದಯದಿಂದ ನಮಗೆ ಬಸ್ ಮಾಡ್ಕೊಟ್ಟಿದ್ದಾರೆ. ಅದರಿಂದ ನಾವು ನಮ್ಮ ಕಡೆಯಿಂದ ಒಂದು ಕಿರು ಒಂದು ಹೂನಾರ ಮತ್ತು ಒಂದು ಸನ್ಮಾನ ಮಾಡಬೇಕು ಅಂತ ನಾವು ಕೇಳ್ತೀವಿ. ಇದೇ ರೀತಿ ಹರೀಶ್ ಅವರೇ, ನಮಗೆ ಯಾವಾಗಲಾರು ಒಂದು ನಮಗೆ ಬಡವ ಕುಟುಂಬ ನಮ್ಮದು, ನಿಮ್ಮ ಕೈಯಿಂದ ಆದಷ್ಟು ಮಟ್ಟಿಗೆ ನಮಗೆ ಹೆಲ್ಪ್ ನೇಚರ್ ಇರಬೇಕು ಅಂತ ನಾವು ಇನ್ನೂ ಕೇಳ್ಕೊತೀವಿ.
ಆಗ್ಲಿ, ನೀವು ಯಾವುದೇ ಸಂದರ್ಭದಲ್ಲಿ ಏನೇ ಕೇಳಿದ್ರು ಒಳ್ಳೇದಾಗ್ಲಿ, ಹೋಗಿ ಬನ್ನಿ. ನಿಮ್ಮ ಪ್ರಯಾಣ ಸುಖಕರವಾಗಿರ್ಲಿ. ಹೋಗಿ ಬನ್ನಿ, ಹೋಗಿ ಬನ್ನಿ. ಆಯ್ತು, ಫೋನ್ ಮಾಡಿ. ಡ್ರೈವರ್ ಯಾರಪ್ಪ ಅಣ್ಣ?
ಗೈಸ್, ಇವರಿಬ್ರು ಮಧ್ಯೆ ಏನೋ ಜಗಳ ಆಯ್ತಾ ಇದೆ ನೋಡಿ ಗೈಸ್ ನೀವೇನೆ.
ಸಮಣ ಸಮಣ ಡೈಲಾಗ್ ಹೊಡಿ ಈಗ. ಡೈಲಾಗ್ ಹೊಡಿ ಅಂದ್ರೆ ಬರೀ ಕೈಯಲ್ಲಿ ತೋರಿಸ್ದಿಲ್ಲ, ಡೈಲಾಗ್ ಹೊಡಿ ಅಣ್ಣ. ಹಲೋ, ಬೈಯಿ ಒಂದ್ ನಾಲ್ಕು ಮಾತಾ, ಒಳ್ಳೆ ಮಾತಲ್ಲಿ ಬೈಯಿ. ಬೈಯೋದು ದೊಡ್ಡ ಕೆಟ್ಟ ಮಾತಲ್ಲಿ ಬೈಯಿ ಅಂದ್ರಲ್ಲ, ಒಳ್ಳೆ ಮಾತಲ್ಲಿ ಬೈಯಿ, ಕ್ವಾಟ್ಲೆ ಮಾತಾಡು.
ಹಂಗಿರ್ಬೇಕು.
ಹಾ ಬಂದ್ರು, ಕೇಳಿ ಮಾತಾಡು.
ಅಣ್ಣ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಅದು ಅದು ಅದು.
ಮನೆ ಡ್ರೈವರ್ ಇವನು ಹೋಗಕ್ಕೆ ಹೇಳ್ತಾವನೆ.
ಹಾಂ, ಏನಿರ್ತಾನೆ ಫೋಟೋ ತಗೊಳಕ್ ಕಿಲೋಮೀಟ್ರು.
ಹಾಂ.
ಹಾಂ, ಅಯ್ಯ ಹೋಗಾಕ ಸುಮ್ಮನೆ. ಯಾವ ಇವು ಇವೆಲ್ಲ?
ಗೈಸ್, ನಮ್ಮವರೆಲ್ಲ ಈಗ Chitradurga ಹೊರಟಿದ್ದಾರೆ. ಈಗ ನಾವು ಹೊರಟಿದ್ದೀವಿ. ಈಗ ನಾವು ಮನೇಲಿ ಇರೋ ಕಣ, ನಾವು ಹೋಟೆಲ್ಗೆ ಹೋಗ್ಬೇಕು. ಹೋಟೆಲ್ ಊಟ ಮಾಡ್ಕೊಂಡು, ಊಟ ಮಾಡ್ಕೊಂಬಂದು ಮನೇಲಿ ರೆಸ್ಟ್ ಮಾಡ್ತೀನಿ.
One eternity later.
Guys, ನಾವು ಬಂದಿದ್ದೀವಿ ಈಗ ಸಂಜಯ್ ಬಿರಿಯಾನಿ ಅಂಗಡಿಗೆ. ಈಗ ನಮ್ಮವ್ರೀಗ ಅಲ್ಲಿ ಗಾಡಿ ಬರ್ತಾ ಇದ್ದಾರೆ. ಬಸ್ ಗಾಡಿ ಬರ್ತೈತೆ.